ಧಾರವಾಡ ಪೇಡೆ ಹುಟ್ಟಿದ್ದೇಗೆ? ನಾವು ಹೇಳ್ತೀವಿ, ಈಗಿಂದೀಗಲೇ ತಿಳಿದುಕೊಳ್ಳಿ. ಧಾರವಾಡ ಪೇಡೆ ಈ ಹೆಸರು ಕೇಳಿದ್ರೇನೆ ಬಾಯಲ್ಲಿ ನೀರೂರುತ್ತೆ. ಈಗ್ಲೇ ಒಂದು ಬಾಕ್ಸ್ ಧಾರವಾಡ ಪೇಡ ತಂದು ತಿಂದು ಬಿಡೋಣ ಎಂದು ಅನಿಸಿಯೇ ಅನಿಸುತ್ತೆ. ಅಷ್ಟು ರುಚಿ, ಅಷ್ಟು ಫೇಮಸ್ ಧಾರವಾಡ ಪೇಡ. ಯಾವುದೇ ರಾಜ್ಯ, ಯಾವುದೇ ದೇಶಕ್ಕೆ ಹೋಗಿ ಧಾರವಾಡ ಪೇಡ ಎಂದ್ರೂ ಅಲ್ಲಿಯ ಜನರಿಗೆ ಅಪ್ಪಟ ಕನ್ನಡ ನಾಡಿನ ಪೇಡ ಹೆಸರು ಗೊತ್ತಿರುತ್ತೆ. ತಿಂದರೆ ಧಾರವಾಡ ಪೇಡ ತಿನ್ನಬೇಕು ಎಂಬ ಮಾತು ಸಹ ಚಾಲ್ತಿಯಲ್ಲುಂಟು. ಹಾಗಾದ್ರೆ ಧಾರವಾಡ ಪೇಡೆ ಹುಟ್ಟಿದ್ದೇಗೆ? ನಾವು ಹೇಳ್ತೀವಿ, ಈಗಿಂದೀಗಲೇ ತಿಳಿದುಕೊಳ್ಳಿ. ನಮ್ಮ ಧಾರವಾಡ ಪೇಡೆಗೆ ಈಗ ಬರೋಬ್ಬರಿ ಒಂದು ಹಂಡ್ರೆಡ್ ಎಪ್ಪತ್ತೈದು ವರ್ಷ. ಹೌದು ಕಣ್ರೀ, ಹದಿನೆಂಟನೇ ಶತಮಾನದಲ್ಲಿ ಸೃಷ್ಟಿಯಾದ ಸಂಕಟದ ವಾತಾವರಣದಲ್ಲಿ ಹುಟ್ಟಿದ ಸ್ವೀಟ್ ನಮ್ಮ ಧಾರವಾಡ ಪೇಡೆ. ಇಂಥದ್ದೇ ಒಂದು ಕುಟುಂಬ ಉನ್ನಾವೋನಲ್ಲಿ ವಾಸವಿದ್ದ ರಾಮ್ ರತನ್ ಸಿಂಗ್ ಠಾಕೂರ್ ಅವರದ್ದು. ಪ್ಲೇಗ್ನಿಂದ ಪಾರಾಗಲು ದೂರದ ಉತ್ತರ ಪ್ರದೇಶದಿಂದ ನಮ್ಮ ಧಾರವಾಡಕ್ಕೆ ಬಂದುಬಿಟ್ಟಿತು ಠಾಕೂರ್ ಕುಟುಂಬ. ಆದರೆ ಮುಂದೆ ಜೀವನ ನಡೆಸುವುದು ಹೇಗೆ? ಪ್ರಶ್ನೆ ಕಾಡುತ್ತಲೇ ಇತ್ತು. ಏನಾದ್ರೂ ಮಾಡಲೇಬೇಕು ಎಂದು ನಿರ್ಧರಿಸಿದ್ದೇ ತಡ, ಹಾಲು ಮತ್ತು ಸಕ್ಕರೆ ಬಳಸಿ ಸ್ವಂತ ಒಂದು ರೆಸಿಪಿ ಕಂಡುಹಿಡಿದೇ ಬಿಟ್ಟರು ರಾಮ್ ರತನ್ ಸಿಂಗ್ ಠಾಕೂರ್. ಇದಕ್ಕೆ ಪೇಡ ಎಂದು ಹೆಸರಿಟ್ಟರು. ಮುಂದೆ ನಡೆದದ್ದು ಇತಿಹಾಸ. ದಿನೇ ದಿನೇ ಠಾಕೂರ್ ಕುಟುಂಬ ತಯಾರಿಸಿದ ಸಿಹಿ ತಿಂಡಿಗೆ ಬೇಡಿಕೆ ಹೆಚ್ಚಾಯಿತು. ಪ್ರತಿದಿನ ಏಳ್ನೂರರಿಂದ ಎಂಟುನೂರು ಕೆಜಿ ಪೇಡೆ ತಯಾರಿ ಮಾಡಬೇಕಾಯಿತು. ಮುಂದೆ ಇದೇ ಧಾರವಾಡ ಪೇಡೆ ಎಂಬ ಹೆಸರಲ್ಲಿ ಜಗತ್ತಿನ ಎಲ್ಲೆಡೆಯ ಜನರ ನಾಲಿಗೆಗೆ ರುಚಿ ನೀಡಿತು. Thank you for watching. Please subscribe and like.